ಚೆನ್ನಾಗಿದೆ ಫಿಲಮ್.
ಫಿಲಮ್
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಎಲ್ಲ ರಾಜಕೀಯ ಅದು ಇದು ಇದೆ ಪ್ರತಿಯೊಂದು ತಿಳ್ಕೊಂಡಿದ್ವಿ.
ಹಾಂ, ಚೆನ್ನಾಗಿತ್ತು ಸರ್. ಹಾಂ, ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು ಅಣ್ಣ.
ಚೆನ್ನಾಗೈತೆ, ಮಸ್ತ್ ಕಾಮಿಡಿ ಪಿಕ್ಚರೇ ಚೆನ್ನಾಗಿ ಮಸ್ತ್ ಐತೆ. ಏನು ತೊಂದರೆ ಇಲ್ಲ, ಪರವಾಗಿಲ್ಲ.
ಚೆನ್ನಾಗಿದೆ, ಸಿಂಪಲ್ ಆಗಿ ಚೆನ್ನಾಗಿದೆ.
ಫಿಲಿಮ್ ಚೆನ್ನಾಗಿದೆ.
ಸೂಪರ್
ಸರ್. ಕತೆ ಎಲ್ಲ ಸೂಪರ್ ಸೂಪರ್ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ನೋಡ್ಬೋದು, ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ, ಪಾತ್ರ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಒಳ್ಳೆ ಕಾಮಿಡಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಿರೋದು ಕಾಮಿಡಿಯಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ, ತೊಂದರೆ ಏನಿಲ್ಲ.
ನೋಡ್ಬೋದು ಸರ್.
ಏನು ಇಷ್ಟ ಆಯ್ತು ಸರ್?
ಕಾಮಿಡಿ ಶರಣ ಚೆನ್ನಾಗಿ ಮಾಡ್ಯಾನ ಸರ್. ಹುಡುಗನೂ ಚೆನ್ನಾಗಿದೆ, ಸುದೀಪ್ ಇದ್ದಂಗೆ ಅದಾನ ಸರ್.
ಸುದೀಪ್ ಚೆನ್ನಾಗಿದ್ದಾರೆ ಆಕ್ಟಿಂಗ್?
ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಸರ್, ಹೇಗಿದೆ ಸರ್ ಮೂವಿ?
ಮೂವಿ ಚೆನ್ನಾಗಿತ್ತು. ಸಾಂಗ್ಸ್ಗಳು ಎರಡು ಎರಡು ಬಿಟ್ಟಿದ್ದಾರೆ, ಅದು ಚೆನ್ನಾಗಿದೆ. ಸೌಂಡ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ಏನಂದ್ರೆ ಸ್ಟೋರಿ ಚೆನ್ನಾಗಿದೆ, ಅದರಲ್ಲಿ ಡೈಲಾಗ್ಸ್ಗಳೆಲ್ಲ ಚೆನ್ನಾಗಿದೆ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಇದೆ, ನೋಡ್ಬೋದು ಸರ್.
ಶರಣ್ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ ಸರ್?
ಸೂಪರ್ ಆಗಿದೆ. ನನ್ನ ಮಗನ ಹೊಗಳ್ತಾ ಇದ್ದ. ಹೆಂಗಿತ್ತು ಶರಣ್ ಅವ್ರ ಆ್ಯಕ್ಟಿಂಗು?
ಚೆನ್ನಾಗಿತ್ತು.
ಅಲ್ಲಿ ಹೇಳು.
ಚೆನ್ನಾಗಿದೆ ಶರಣ್ ಅವ್ರ ಆಕ್ಟಿಂಗ್?
ಹೇಳು.
ಫಿಲಮ್ ನೋಡ್ದಾ?
ಚೆನ್ನಾಗಿದೆ, ಚೆನ್ನಾಗಿ ಕಾಮಿಡಿ ಎಲ್ಲ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ, ನೋಡ್ಬೋದು ಎಲ್ಲ. Thank you.
ಹಾಂ, ಚೆನ್ನಾಗಿ ಪೂರ್ತಿ ಕಾಮಿಡಿ ಆಗಲಿ, ಶರಣ್ ಅವ್ರದ್ದು, ಆಮೇಲೆ ಹೀರೋ, ಇಬ್ಬರು ಹೀರೋಗಳು ಚೆನ್ನಾಗಿ ಮಾಡಿರ್ತಾರೆ. ಇದೊಂಥರ ಡಿಫ್ರೆಂಟು. ಅದೇ ಮುಂಚೆ ಮೂವಿದು ಎಲ್ಲ ತೊಗೊಂಡು ಒಳ್ಳೆ ಸ್ಟೋರಿ ಥರ ಎಂಡಿಂಗ್ ಮಾಡಿದ್ದಾರೆ. ಒಂದು ಮೆಸೇಜ್ ಕೊಡೋ ಥರ ಪ್ರಯತ್ನ ಪಟ್ಟಾರೆ, ತುಂಬ ಚೆನ್ನಾಗಿದೆ.
ಸರ್, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ. ಡೈರೆಕ್ಟ್ರ್ ಹೊಸ ಪ್ರಯತ್ನ, ಚೆನ್ನಾಗಿ ಮೂಡಿ ಬಂದಿದೆ. ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಶರಣ್ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಶರಣ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್. ಅವ್ರು ಏನು ಹೇಳಂಗೇನಿಲ್ಲ, ಕಾಮಿಡಿಲ್ಲ, ಅವ್ರ ಬಗ್ಗೆ ಏನು ಹೇಳೋಕ್ಕಾಗಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಎಲ್ಲರೂ ನೋಡ್ಬೋದು. ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ. ಹೊಸ ಪ್ರಯತ್ನ, ಡೈರೆಕ್ಟ್ರ್ ಹೊಸ ಪ್ರಯತ್ನ. Rajadrohi ಸಿನಿಮಾ ಚಿತ್ರತಂಡಕ್ಕೆ all the best, thank you.
ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. Rajadrohi ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲರೂ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ಮಾಡಿದ್ದೀನಿ. ಒಳ್ಳೆ ಫೈಟಿಂಗ್ ಇದೆ ಮತ್ತು ಒಳ್ಳೆ ಸಾಂಗ್ಸು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಹೇಗಿದೆ ಸರ್ ಕತೆ?
Sir, super story sir. ಏನು ನಾವು ಒಬ್ಬ ಮನುಷ್ಯ ಏನು ಮಾಡಬೇಕು ಅದು ಚೆನ್ನಾಗಿ ತೋರಿಸಿದ್ರು ಅವರು. ಒಬ್ಬ ಡೈರೆಕ್ಟ್ರಾಗಿ ಅವ್ರ ಕಷ್ಟ ಸುಖ ಏನು ಅನುಭವಿಸ್ಬೇಕು ಅಂಥದ್ದೆಲ್ಲ ತೋರಿಸಿದ್ರು ಸರ್.
ಶರಣ್ ಅವರೆಲ್ಲ ಆಕ್ಟಿಂಗ್?
ಶರಣ ಅವರ ಆ್ಯಕ್ಟಿಂಗ್ ಸೂಪರಾಗಿದೆ. ಅವ್ರು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರ ಫ್ರೆಂಡ್ಗೋಸ್ಕರ ಚೆನ್ನಾಗಿ ಮಾಡಿದ್ದಾರೆ ಸರ್.